ಪಾತ್ರಧಾರಿ ತೊಟ್ಕೊಂಡಾರ.
ತೊಟ್ಕೊಂಡಾರ್ರಿ.
ಎಲ್ಲಿ ತೊಟ್ಕೊಂಡಾಳು?
ಮೂಗಿಗ್ರಿಪ್ಪ.
ಅವಾಗ ಸಾಧು ಹೇಳಿದತ್ತ, ಮುಗುಬಟ್ಟ ಕಿಮ್ಮತ್ತ ಹೇಳಾಕತ್ತೀರಿ, ಮುಗುಬಟ್ಟ ಹೊಗಳಾಕತ್ತೀರಿ, ಮುಗುಬಟ್ಟದ ವಾರಾತ್ ನೋಡಾಕತ್ತೀನಿ, ಹಾಡಿ ಹರಸಾಕತ್ತೀರಿ.
ಏನಂತಂದ್ರೆ? ಹೌದ್ ಹೌದು
ನನ್ನಪ್ಪ ಸೂತ್ರಧಾರಿ ಪರಮಾತ್ಮ ನಿಮ್ಮ ಗೌಡ್ತಿಗೆ ಮೂಗು ಕೊಡ್ಲಿಲ್ಲ ಅಂದ್ರೆ ಮುಗುಬಟ್ಟ ಎಲ್ಲಿ ಇಟ್ಟುಗೊತ್ತಿದ್ರು ಅಂತ ಕೇಳಿದ್ರತ್ತ. ಅದಕ್ಕೆ ಮೂಗು ಕೊಟ್ಟವನ ನೆನಪಿಡ್ರಿ, ಮೂಗು ಕೊಟ್ಟವನ ನೆನಪಿಡ್ರಿ ಅಂತ ಹೇಳ.
ಹೌದು ಹೌದು ಖರೆ
ಎಲ್ಲಾ ಲಿಂಗ ಅಜ್ಜನು ಉಸುಕಿನಾಗ ಹುಗಿಬೇಕಾದ್ರ ಯಾರ ಮ್ಯಾಲ ಭರವಸಿತ್ತು ಅಂತ ಕೇಳಿದ್ರ ಸಿದ್ಧಲಿಂಗ ಅಂತಕ್ಕಂಥ ನಾಮದ ಮೇಲೆ ಭರವಸಿತ್ತು. ಅದಕ್ಕ ಪುಣ್ಯಾತ್ಮರ ಒಳಗ ಕೂತಿದ ಸೂತ್ರಧಾರಿ ಕೆಲಸ ಏನು ಅಂತ ಕೇಳಿದ್ರ, ಮರಾಠ ಒಳಗ ಸಂತ ಬರೀತಾನ, ದೇವತಾರಿ ತುಲಾ ಕೋನ ಮಾರಿ, ದೇವ ನಾಯಿ ತಾರಿ ಡುಕ್ಕರ್ ಮಾರಿ ಅಂತ ಹೇಳ್ತಾರ.
ಇತ್ತು. ಏನಂತಂದ್ರಿಪ್ಪ? ಹೌದು ಹೌದಪ್ಪ.
ಎಲ್ಲಿವರೆಗೆ ಭಗವಂತನ ಹಸ್ತ ನಿನ್ನ ತಲೆ ಮೇಲೆ ಇರ್ತದ, ಎಲ್ಲಿವರೆಗೆ ಸೂತ್ರಧಾರಿ ಆಶೀರ್ವಾದ ನಿನಗಿರ್ತದ, ಅಲ್ಲಿವರೆಗೆ ಯಾರಿಂದಲೂ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಕರೀತಾರ.
ಕರಿತಾರ್ರಿಪ್ಪ.
ಈ ಹೂವು ಅರಳುತ್ತದ, ಮಗ್ಗದ, ಈಗ ಗಿಡದಾಗ ಮಗ್ಗದ, ಯಾವಾಗ ಅರಳುತ್ತದ್ರಿ?
ಹೌದು. ಅದ ಅದ ಅದು ಸೂರ್ಯನ ಕಿರಣ.
ಹೌದಿಲ್ಲ?
ಹೌದು.
ಸೂರ್ಯನ ಬ್ಯಾಡ, ಸೂತ್ರಧಾರಿ ಬ್ಯಾಡ, ಪಾತ್ರಧಾರಿ ಶ್ರೇಷ್ಠ.
ಹಾ ಹೌದು ಹೌದು ಹೌದು.
ಹೌದಿಲ್ಲ? ಆ ಮಗ್ಗಿ ನಿಮ್ಮ ಕೈಲಿ ಅರಳಿಸಲಿಕ್ಕೆ ಸಾಧ್ಯ ಆಕೈತೆ?
ಏ ಆಗಲ್ರಿ,
ಮಗ್ಗಿ ಹರಿದಿತ್ತು ಹೊರತಾಕರ ಅರಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ.
ಸಾಧ್ಯ ಇಲ್ಲ.
ಮಗ್ಗಿ ಹರಿದಿತ್ತು ಹೊರತಾಕರ ಅರಳಿಕ್ಕೆ ಸಾಧ್ಯ ಇಲ್ಲ. ಆ ಮಗ್ಗಿ ಅರಳಬೇಕಾಗಿತ್ತಂದ್ರ ಸೂರ್ಯ ಬೇಕಾಗ್ತದ.
ಹೌದು ಹೌದು. ಏನು ಬೇಕ್ರಿಪ್ಪ? ಹೌದು ಹೌದು.
ಈ ಹೃದಯದ ಮಗ್ಗಿ ಅರಳಬೇಕಾಗಿತ್ತಂದ್ರ ಸದ್ಗುರು ಬೇಕಾಗ್ತಾನ.
ಹಾ ಬೇಕಾಗ್ತಾನ,
ಒಬ್ಬ ಮಾನುಭಾವ ಮಗ್ಗಿ ತಗೊಂಡು ಬಂದು ಬಂಗಾರ ಪಾತ್ರ ಇಟ್ಟು ನಿತ್ಯ ಸುಪ್ರಭಾತ ಹಾಡ್ತಿದ್ದ.
ಹಾಡ್ತಾನ.
ಹಾಡಿದ ಹಾಡಿದ ಮೂರು ದಿವಸ ಸಮಯ ಕಳೀತು.
ಕಳಿತು,
ಮೂರು ದಿವಸ ಸಮಯ ಕಳೆದಾಗ ಆ ಮಗ್ಗಿ ಅರಳಲಿಲ್ಲ.
ಅರಳಲಿಲ್ಲ.
ಇವ್ ದುಃಖ ಮಾಡಿ ಬಿಕ್ಕಿ ಬಿಕ್ಕಿ ಅಳಲಿಕ್ಕತ್ತ.
ಹೌದು ಹೌದಪ್ಪ.
ಆ ಮಗ್ಗಿ ಹೇಳ್ತತ್ತ, ನೀ ಏನ ಎಷ್ಟು ಹತ್ರ ನಾ ಅರಳುದಿಲ್ಲ.
ಏನತ್ತಂದ್ರಿಪ್ಪ? ಅರಳುದಿಲ್ಲ,
ನಾನು ಅರಳಬೇಕಾಗಿತ್ತಂದ್ರ ಸೂರ್ಯ ಬರಬೇಕಾಗ್ತದ. ಆ ಸೂರ್ಯ ಬಂದ ಅಂದ್ರ ಜರ ತನ್ನ ಕಾವನ್ನು ನನಗ ಕೊಟ್ಟ ಅಂದ್ರ ನಾನು ಅರಳಿ ಬಿಡ್ತನಂತ ಹೇಳ್ತ.
ಬರಬೇಕಾಗ್ತದ. ಹೌದ್
ಹಂಗ ಆ ಮಗ್ಗಿ ಅರಳಬೇಕಾದ್ರ ಸೂರ್ಯ ಬೇಕಾಗ್ತದ. ಈ ಹೃದಯದ ಮಗ್ಗಿ ಅರಳಬೇಕಾಗಿದ್ರ ಅಂತಪ್ಪ ಶ್ರೋತ್ರಿ ಬ್ರಹ್ಮನಿಷ್ಠ ಸದ್ಗುರುನಾಥನ ಅನುಭವದ ನುಡಿ ಕಿರಣಗಳು ಅದರ ಮೇಲೆ ಬೀಳಬೇಕಾಗ್ತದ.
ಹೌದು ಹೌದು. ಬೀಳ್ಬೇಕಾಗ್ತದ.
ಅದಕ್ಕೆ ಬಂಧುಗಳೇ, ಈ ಜಗತ್ತಿನಾಗ ಸೂತ್ರಧಾರಿ ಎಲ್ಲದಕ್ಕೂ ಅವನು ಮೂಲಧನ, ಮೂಲಧನ.
ಹೌದ್ರಿಪ್ಪ. ಹೌದು. ಅದಾನ.
ಆರಂಭ ಮಾಡ್ತೀವಿ ನಾವು.
ಹೌದು
ನಾಟಕ ಪಾತ್ರಧಾರಿಗಳು ಬಂದಿದೀವಿ, ನಾಟಕ ಮಾಡಕ್ ಸ್ಟೇಜ್ ಮೇಲೆ ನಿಂತಿದೀವಿ.
ಹೌದು ಹೌದು. ನಿಂತೇವ್ರಿಪ್ಪ.
ಮೊದಲು ಒಂದು ಗಣಪತಿ ಫೋಟೋ ಇಡ್ತೀವಿ, ಕೃಷ್ಣನ ಫೋಟೋ ಇಡ್ತೀವಿ, ಅದಕ್ಕ ಮಂಗಲಾಚರಣೆ ಅಂತ ಕರಿತೀವಿ.
ಹೌದು ಹೌದ್ರಿಪ್ಪ.
ಮೊದಲು ವಿಘ್ನ ಬರಬಾರ್ದಂಗ ವಿಘ್ನೇಶ್ವರನ ಪ್ರಾರ್ಥನೆ ಮಾಡ್ತೀವಿ.
ಪ್ರಾರ್ಥನೆ ಮಾಡ್ತೇವೆ
ಕೊನೆಗೆ ಬೆಳಗ್ಗೆ ಪುಣ್ಯಾತ್ಮರೇ ಈ ಕಾರ್ಯಕ್ರಮ ಮುಕ್ತಾಯ ಹಂತಕ್ಕೆ ಮಂಗಳಾರತಿನೂ ಮಾಡ್ತೀವಿ.
ಮಾಡ್ತೇವ್ರಿಪ್ಪ.
ಹೌದಿಲ್ಲ?
ಹೌದು,
ಮತ್ತೆ ಯಾವ್ದು ಅನ್ನೋದು ನೀವು ತೂಕ ಗೊತ್ತಾಗ್ತದಲ್ಲ.
ಆಗ್ತದೆ.
ಅದಕ್ಕೆ ಬಂಧುಗಳೇ, ಸೂತ್ರಧಾರಿ ಎಷ್ಟು ಶ್ರೇಷ್ಠ ಕೆಲಸ ಮಾಡ್ತಾನಂತ ಕೇಳಿದ್ರ ನನ್ ಕಡೆ ಒಂದ್ ಜರ ಗಮನ ಇಡ್ರಿ. ಬಹಳ ಸುಂದರವಾದಂತ ಮಾತು ಹೇಳೋದ ನಿಮಗ.
ಹೌದು.
ಈ ಮಹಾರಾಷ್ಟ್ರದೊಳಗ ಬಹಳ ದೊಡ್ಡ ಪ್ರಸಿದ್ಧ ದವಾಖಾನೆ ಅದು.
ಹೌದು.
ಅವನು ಮೂರು ರಾಜ್ಯದಾಗ ಆಸ್ಪತ್ರೆಗಳದ.
ಅದಾವ.
ಅವನ ಕೈಗುಣ ಹೇಗಿತ್ತು ಅಂತ ಕೇಳಿದ್ರೆ ಪೇಷಂಟ್ ಮುಟ್ಟಿದ್ರೆ ಅರ್ಧ ಆರಾಮಾಗುತ್ತಿತ್ತು.
ಹೌದು.
ಅಷ್ಟು ಪ್ರಸಿದ್ಧ ಡಾಕ್ಟರ್ ಅವನು. ಅಲ್ಲಿ ಏನಾಗಿತ್ತು ಅಂತ ಕೇಳಿದ್ರೆ ಹಳ್ಳಿ ಒಳಗೆ ಕುರಿಗಳನ್ನ ಕಾಯ್ತಕ್ಕಂಥ ಹುಡುಗಿಗೆ ಹಾರ್ಟ್ ಆಗ್ತದೆ, ಹೃದಯಘಾತ.
ಆಗ್ತದರಿಪ್ಪ.
ಹೃದಯಘಾತ ಆದಾಗ ಹಳ್ಳಿ ಡಾಕ್ಟರ್ ಕಡೆ ಒಯ್ದು ತೋರಿಸ್ತಾರ.
ಹೌದೌದು.
ಅವನು ತನಗ ತಿಳಿದಷ್ಟು ಟ್ರೀಟ್ಮೆಂಟ್ ಮಾಡ್ತಾನ, ಗತಿ ಹತ್ತುದಿಲ್ಲ.
ಮಾಡ್ತಾರ. ಹತ್ತುದಿಲ್ಲ.
ಹತ್ತಿಲತಕ್ಕಂಥ ಸಂದರ್ಭದೊಳಗೆ ಡಾಕ್ಟರ್ ಹೇಳ್ತಾನ ಸಲಹೆ, ಈಗಿಂದ ಈಗ ಶೈಲೇಶ್ ಸಮೇತ ಡಾಕ್ಟರ್ ಕಡೆ ಈ ಮಗುವಿಗೆ ಕರ್ಕೊಂಡೋಗ್ರಿ, ಇದನ್ನು ಹೃದಯಘಾತ ಆಗೈತಿ, ಆಪರೇಷನ್ ಮಾಡ್ಬೇಕಾಗ್ತದ.
ಏನಂತಂದ್ರಿ? ಹೇಳ್ತಾರ.
ಆ ಡಾಕ್ಟರ್ಗೆ ಭೇಟಿ ಆಗ್ಲಕ್ಕ ಮೂರು ದಿವಸ ಬೇಕಾಗ್ತದ.
ಮೂರು ದಿವಸ.
ಇನ್ನು ಪೇಷಂಟ್ ಉಳಿದಟ್ಟ ಇಪ್ಪತ್ನಾಲ್ಕು ತಾಸಿನಾಗ ಆಪರೇಷನ್ ಆಗ್ಬೇಕಂತ.
ಹೌದು ಹೌದು
ಹಂಗು ಹಿಂಗು ಪ್ರಯತ್ನ ಮಾಡಿ ಅವನ ದಯದಿಂದ,
ಹೌದು.
ಪರಮಾತ್ಮನ ಅನುಗ್ರಹದಿಂದ.
ಏನಾಗ್ತದ?
ಅದಕ್ಕೆ ಪುಣ್ಯಾತ್ಮರೇ, ನಮ್ಗೆಲ್ಲಾನು ನಮ್ಮ ಕೈಯೊಳಗ ಕೊಟ್ಟಾನ.
ಹೌದು
ಆದರೆ ಇದ್ರ ಒಳಗಿಂದ ಯಾವಾಗ ಹೋಗ್ತೈತೆ ಅಂತಕ್ಕಂಥ ಸೂತ್ರ ಮಾತ್ರ ತನ್ನ ಹಂತಲ್ಲಿ ಇಟ್ಟುಕೊಂಡಾನ.
ಹೌದು.
ಹೆಂಗ ಹೋಗ್ತೈತೆ ಅನ್ನೋದು ಸಹಿತ ನಮಗೆ ಗೊತ್ತಿಟ್ಟಿಲ್ಲ.
ಗೊತ್ತಿಲ್ಲ.
ಬಹಳ ಕಲ್ತಾರ ವಿಜ್ಞಾನಿ.
ಹೌದು.
ಇವತ್ತು ಚಂದ್ರ ಲೋಕಕ್ಕೆ ಹೋಗೋದು ಕಲ್ತಾನ ಮನುಷ್ಯ, ನೀರ್ ನೀರ್ನ್ಯಾಗ ಈಜುದು ಕಲ್ತಾನ.
ಹೋಗೋದು ಕಲ್ತಾರ. ಹೌದು
ಆದರೆ ನಾ ಯಾವಾಗ ಹೋಗ್ತಾನ ಅನ್ನೋದು ಮಾತ್ರ ಪರಮಾತ್ಮ ಬಿಟ್ಟು ಕೊಟ್ಟಿಲ್ಲ ಸೂತ್ರಧಾರಿ.
ಹೌದು.
ಅವಾಗ ಪ್ರಯತ್ನ ಮಾಡಿ ಅವನ ಅನುಗ್ರಹದಿಂದ ಸೂತ್ರಧಾರನ ಕೃಪದಿಂದ ಟೇಬಲ್ ಕೊಯ್ದು ಮಲಗಿಸ್ತಾರ ಡಾಕ್ಟರ್ ಮುಂದೆ.
ಮಲಗಿಸ್ತಾರ.
ಪರೀಕ್ಷೆ ಮಾಡ್ತಾನ ಬಂಧುಗಳೇ, ಈ ಹುಡುಗಿಗೆ ಈಗಿಂದೀಗ ಆಪರೇಷನ್ ಮಾಡ್ಬೇಕಾಗ್ತದ, ಆಪರೇಷನ್ ಮಾಡ್ಲಿ ಉಳಿದಿಲ್ಲ ಅಂದ್ರು.
ಹೇಳ್ತಾರ.
ಅವಾಗ ಬಂಧುಗಳೇ, ಆಪರೇಷನ್ ಮಾಡಿದ್ರೆ ಎಷ್ಟು ವರ್ಷ ಬದುಕ್ತದ ನನ್ನ ಮಗು?
ಅವಾಗ ಏನಾಗ್ತದ? ಹೌದು.
ನಿನ್ನ ಮಗು ಆರು ವರ್ಷ ಬದುಕಬಹುದು, ಆರು ತಿಂಗಳು ಬದುಕಬಹುದು, ಆರು ದಿವಸ ಬದುಕಬಹುದು.
ಬದುಕಬಹುದು. ಹೌದು. ಹಾ.
ಆಪರೇಷನ್ ಮಾಡೋ ಕಾಲಕ್ಕ ಟೇಬಲ್ ಮೇಲೆ ಅರ್ಧ ತಾಸಿನಾಗ ಹೋಗಬಹುದು ಅಂತ ಹೇಳಿದ್ರು.
ಹೌದು ಹೌದು.
ನೀ ಮಾಡಂದ್ರ ಮಾಡ್ತೀವಿ, ಬಿಡ್ತೀವಿ.
ಬ್ಯಾಡಂದ್ರ ಹೌದು ಹೌದು.
ಆ ತಾಯಿಗೆ ದೊಡ್ಡ ಚಿಂತೆ ಆತು.
ಆಗ್ತದ.
ಅದಕ್ಕ ಬಲ್ಲವರು ಒಂದು ಮಾತು ಪದ್ಯದಾಗ ಹಾಡ್ತಾರ, ಚಿಂತ್ಯಾಕ ಮಾಡತಿ ಚಿನ್ಮಯನಿದ್ದಾನ, ನಿನ್ನ ಚಿಂತೆ ಕಳೆಯುವಂತ ಗೌರಿ ಕಾಂತನಿದ್ದಾನ, ಗೌರಿ ಕಾಂತನಿದ್ದಾನ, ಸೂತ್ರಧಾರಿ ಇದ್ದಾನ ಅಂತ.
ಏನಂತಂದ್ರಿಪ್ಪ? ಹೌದು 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 ಹೌದು
ಹೌದಿಲ್ಲ? ಆ ಹೆಣ್ಮಗಳ ತಾಯಿ ಹೊರಗಡೆ ಬಂದು ತನ್ನ ಸೂತ್ರಧಾರಿ ಪರಮಾತ್ಮನನ್ನ, ಮನೆ ದೇವನನ್ನ ನೆನಪಿಸ್ಕೊಳ್ತಾಳ.
ಹೌದು. ಏನಂತಂದ?
ಅವಾಗ ಡಾಕ್ಟರ್ ಹೋಗಿ ಹೇಳ್ತಾಳ, ನನ್ನ ಸೂತ್ರಧಾರಿ, ನನ್ನ ಹೃದಯ ಪರಮಾತ್ಮ, ನನ್ನ ಮನೆ ದೇವರು ಮೇಲೆ ವಿಶ್ವಾಸ ನನಗದ, ನನ್ನ ಮಗುವಿನ ಆಪರೇಷನ್ ಮಾಡ್ರಿ, ನನ್ನ ಮಗು ಉಳಿತದ ತಿಳ್ಕೊಂಡು ಹೇಳಿ ಮಾತು ಕೊಡ್ತಾಳ.
ಹಾ. ಅದ. ಹೌದು ಹೌದು ಹೌದು.
ಅವಾಗ ಪೇಷಂಟ್ ಒಳಗ ಅಡ್ಮಿಟ್ ಮಾಡ್ಕೋತಾಳ.
ಹಾ.
ಅಡ್ಮಿಟ್ ಮಾಡ್ಕೊಂಡಾಗ ಬೆಳಗಿನ ಜಾವ ಹಣೆ ಮೇಲೆ ಪ್ರಸಾದ ಹಚ್ಚಾಗ ತಾಯಿ ಹೇಳ್ತಾಳ, ತಂಗಿ, ಒಳಗೊಬ್ಬ ಸೂತ್ರಧಾರಿ ಪರಮಾತ್ಮ ಆತ್ಮ ಜ್ಯೋತಿ ಅದಾನ, ಭಗವಂತದನ, ಅವ ಉಳಿಸ್ತಾನ.
ಏನು
ಅವನ ಮ್ಯಾಲ ನಂಬಿಗಿಡು ನಂಬಿಗಿಡು, ನಂಬು ನಂಬಲೆ ಮನವೇ ಹಂಬಲಸದಿರು ಸಂಬ ನಲುವಿಗೆ ನಂಬಿಗೆ ಕಾರಣ ಅಂತ ಹೇಳ್ತಾರೆ.
ಹೌದು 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 ಹೌದು.
ಹೌದಿಲ್ಲ? ಅದಕ್ಕೆ ಆರಂಭ ಕೇಳಿದ ಬೆಟ್ಟದ ಮೇಲೆ ಕಟ್ಟಿದ ವೃಕ್ಷಕ್ಕೆ ಆ ಕಟ್ಟೆಯನ್ನ ಕಟ್ಟಿ ನೀರೆರೆದವರು ಯಾರು? ನಾವಿಲ್ಲೆಲ್ಲ ಪುಣ್ಯಾತ್ಮರು ನಾವುಗಳು ಬೆಳೆಸಿದ್ವು. ಕಾಡಿನೊಳಗೆ ಗಿಡ ಬೆಳೆದದ, ಮರ ಬೆಳೆದದ, ಅದಕ್ಕೆ ಯಾರ ನೀರ್ ಹಾಕ್ಯಾರ, ಕಟ್ಟಿ ಕಟ್ಟ್ಯಾರ?
ಅಲ್ಲೇ ನೀರು ಯಾರು ನೀರಾಯಿಸಿಲ್ಲ
ಆ ಕಲ್ಲಾಗ ಕಪ್ಪೆದ,
ಅದ
ಕಲ್ಲು ಬಂಡಿ ಒಡೆದ ನೋಡಂತ ಪ್ರಸಂಗ ಬರ್ತದ.
ಹೌದು.
ಆ ಬಂಡಿ ಒಡೆದ ನೋಡಿದಾಗ ಒಳಗ ಕಪ್ಪೆದ, ಕುಂಡಾದ, ನೀರದ. ಅಲ್ಲಿ ಯಾರಿಟ್ರು? ನವಲಿಗೆ ಚಿತ್ರ ಯಾರು ಬರ್ದಿಟ್ಟಾರ? ನಾವ್ ಬಹಳ ಮಂದಿ ಕೂಡಿದೀವಿ ಇಲ್ಲಿ, ಸೂತ್ರಧಾರಿ ಹೇಳಾಕತ್ತೇನೆ ನಿಮಗ.
ಹೌದು.
ಇಲ್ಲಿ ಈ ಈ ಮನಿಯೊಳಗ ಪುಣ್ಯಾತ್ಮರ ನಾಲ್ಕು ಮಂದಿ ಮಕ್ಕಳು ಹುಟ್ಟಿದೀವು.
ಹೌದು.
ತಾಯಿ ತಂದಿಗೆ.
ಹೌದು.
ಒಬ್ರ ಹಂಗ ಒಬ್ರು ಮುಖ ಅದಾವನ್ರಿ?
ಇಲ್ರಿಪ್ಪ.
ಒಬ್ರ ಹಂಗ ಒಬ್ರು ಮುಖ ಅದಾವ್ರಿ?
ಏ
ಮತ್ತ ಆ ಸೂತ್ರಧಾರಿ ಪಡಿತರ ಎಟ್ಟಿರ್ಬೇಕು ಇವು ಪಡಿಚುಗಳು.
ಜರ ಬೇರೆ ಬೇರೆ ಅದಾವ್ರಿ.
ಆ ಎಷ್ಟೋ ಕರೆ ಥೇಟ ನಮ್ಮ ಅಪ್ಪನಗ ಅದಾನಂದ್ರು ಕಡೆ ಜರಾರೆ ಬದಲಿ ಮಾಡಿ ಇಟ್ಟನತ್ತ.
ಎಲ್ಲರೂ ಫರಕ್ ಇರ್ತೈತ್ರಿ.
ಥೇಟ ಅವ್ರ ಅವ್ರನಂಗ ಅದಾನಂದ್ರು ಜರಾರೆ ಬದಲಿ ಮಾಡಿಟ್ಟನತ್ತ. ಆ ಸೂತ್ರಧಾರಿತಕ್ಕೆ ಪಡಿಚರಿ ಎಟ್ಟಿರ್ಬೇಕಂತೀರಿ.
ಹೌದು. ಅವರಿಗೆ ಗೊತ್ತ್ರಿ ಅನ್ನದ.
ನೋಡಿ ಮಾಡಿ ಒತ್ತಿ ಕಳಿಸಿದಂದ್ರ ಎಲ್ಲಾ ಲಿಂಗರಂತಾಗಕ್ ಬರ್ತದ.
ಹೌದ್.
ಸದ್ಗುರು ಮದಗೊಂಡೇಶ್ವರಂಗ ಆಗ್ಲಿಕ್ಕೆ ಬರ್ತದ, ಮಾಳಿಂಗೇಶ್ವರನ ಆಗ್ಲಿಕ್ಕೆ ಬರ್ತದ.
ಬರ್ತದ. ಬರ್ತದ.
ನೋಡ್ಲಾರ್ದ ಒತ್ತೇನು ಬಿಟ್ಟಿರಲ್ಲ, ನಾವ್ ಬಂದು ಬಿಟ್ಟಿದ್ರು ನೋಡು, ತಿಪ್ಪ್ಯಾಗ ನಾಯಿ ಪುದಿ ಹುಟ್ಟಿದಂಗ ಪುದುಕ್ ಪುದುಕತ್ತೇಳಿ.
ಹೌದು ಹೌದು ಹೌದು
ಅದಕ್ಕ ಸೂತ್ರಧಾರಿ ಕೆಲಸ ಪುಣ್ಯಾತ್ಮರೇ. ಆ ಎಮ್ಮ ಹೇಳ್ತಾಳ, ಒಳಗೊಬ್ಬ ಭಗವಂತ ಸೂತ್ರಧಾರಿ ಗಟ್ಟಿದಾನ, ಅವ ಇರ್ತಕ್ಕ ನಿನಗೇನು ಮಾಡಕ್ಕಾಗಲ್ಲ.
ಹೌದು.
ಡಿ ವಿಜಿ ಅವರೊಂದು ಮಾತು ಹೇಳ್ತಾರ ಸೂರಪ್ಪ ಇಲ್ಲಿ.
ಏನ್ ಹೇಳ್ತಾರೆ?